ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಿವೃತ್ತ ದೈಹಿಕ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ. ಇದೇ ತಿಂಗಳ ಇಪ್ಪತ್ತ್ಮೂರನೇ ಇಪ್ಪತ್ತ್ನಾಲ್ಕನೇ ತಾರೀಕಿನಂದು ನೆಹರು ಕ್ರೀಡಾಂಗಣದಲ್ಲಿ ದೈಹಿಕ ಶಿಕ್ಷಕರ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಜಿಲ್ಲೆಯ ಎಲ್ಲ ದೈಹಿಕ ಶಿಕ್ಷಕರು ಈ ಕ್ರೀಡೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜುನಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ದೈಹಿಕ ಶಿಕ್ಷಕರಿಗೆ ವಿನಂತಿ ಮಾಡುವುದೇನೆಂದರೆ,
ಈ ಬೀದರ್ ಜಿಲ್ಲೆ ದೈಹಿಕ ಶಿಕ್ಷಕ ಸಂಘದ ಸದಸ್ಯರು ಎಷ್ಟು ಜನ ಶಿಕ್ಷಕರಿದ್ದಾರೆ? ಪ್ರಾಥಮಿಕ ಹಂತದಲ್ಲಿ ದೈಹಿಕ ಶಿಕ್ಷಕರು ಎಷ್ಟು, ಪ್ರೌಢ ಶಿಕ್ಷಣದಲ್ಲಿ ಎಷ್ಟಿದ್ದಾರೆ? ಪ್ರೌಢ ಹಂತದಲ್ಲಿ
ಪ್ರೌಢ ಹಂತದಲ್ಲಿ ಸುಮಾರು
ಹೈಸ್ಕೂಲು ಅನ್ನೋ ಪ್ರೈಮರಿ ಸೇರಿ ಎಷ್ಟು, ಹೈ ಪ್ರೈಮರಿ ಎಷ್ಟು, ಹೈಸ್ಕೂಲ್ ಎಷ್ಟು?
ಪ್ರೈಮರಿ ಮತ್ತು ಹೈಸ್ಕೂಲು ಸೇರಿ ಸುಮಾರು ಎಂಟುನೂರು ಜನ ಎಂಟುನೂರು ದೈಹಿಕ ಶಿಕ್ಷಕರಿದ್ದಾರೆ.
ಎಂಟುನೂರು ಜನ ದೈಹಿಕ ಶಿಕ್ಷಕರಿದ್ದಾರೆ. ಆ ದೈಹಿಕ ಶಿಕ್ಷಕ ಸಂಘದಿಂದ ಸಮಾವೇಶ ಮಾಡ್ತಾ ಇದ್ದಾರೆ ತಾವು, ಟೂರ್ನಮೆಂಟ್ ಕ್ರೀಡಾಕೂಟ ಮಾಡ್ತಾ ಇದ್ದಾರೆ.
ಅವರೇ ಸಮಾವೇಶ ಇಲ್ಲ, ಕ್ರೀಡಾಕೂಟ ಕ್ರೀಡಾಕೂಟ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ
ಯಾವಾಗ? ಮೂರು ತಾರೀಕು ಬರ್ತದೆ. ಯಾರು ಬರ್ತಾ ಇದ್ದಾರೆ ಅತಿಥಿಯಾಗಿ? ಉದ್ಘಾಟಕರು ಯಾರು ಬರ್ತಾ ಇದ್ದಾರೆ?
ನಮ್ಮ ಡಿ ಡಿ ಪಿ ಐ ಅವರು ಇರ್ತಾರೆ, ಸಿ ಒ ಇರ್ತಾರೆ, ಡಿ ಸಿ ಅವರು ಇರ್ತಾರೆ.
ಹ್ಮ್ ಹ್ಮ್
ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ದೈಹಿಕ ಶಿಕ್ಷಕರಿಗೆ ಈ ಕ್ರೀಡೆಯನ್ನು ಮೊದಲೇ ಆಯೋಜಿಸ ಮೊದಲನೇ ಬಾರಿ ಆಯೋಜನೆ ಮಾಡ್ತಾ ಇದ್ದಾರೆ.
ಮೊದಲನೇ ಬಾರಿಗೆ ಬೀದರ್ ನಗರದಲ್ಲಿ ಆಯೋಜನೆ ಮಾಡ್ತಾ ಇದ್ರಿ.
ಅದಕ್ಕೆ ತಾವು ಪ್ರತಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಬಂದು ಈ ಕ್ರೀಡೆಗೆ ಶೋಭೆ ತರಬೇಕಾಗಿ ಸುಮಾರು ಫಿಫ್ಟಿ ಪರ್ಸೆಂಟ್ ಇದ್ದಿದ್ದಾರೆ.
ಎಷ್ಟು ಜನ ಹೆಣ್ಮಕ್ಳು ಇದ್ದಾರೆ ದೈಹಿಕ ಶಿಕ್ಷಕರಲ್ಲಿ? ಫಿಫ್ಟಿ ಪರ್ಸೆಂಟ್, ಎಂಟುನೂರದ ನಾಲ್ಕು ಜನ ಅವರು, ನಾಲ್ಕು ಜನ ಪುರುಷರಿದ್ದಾರೆ.
ಫಿಫ್ಟಿ ಪರ್ಸೆಂಟ್ ನಾಲ್ಕು ನಾಲ್ಕು ಪುರುಷರು.
ಯಾವ್ಯಾವ ಕ್ರೀಡೆಗಳನ್ನ ಆಟ ಆಡ್ತಾ ಇದ್ದಾರೆ ಇಲ್ಲಿ ಕ್ರೀಡಾಕೂಟದಲ್ಲಿ?
ಕಬಡ್ಡಿ, ಖೋ ಖೋ, ಅಥ್ಲೆಟಿಕ್ಸ್, ಟೇಬಲ್ ಟೆನ್ನಿಸ್, ಆಮೇಲೆ ಇದು ಶಟಲ್, ಇವೆಲ್ಲ ಲಾಂಗ್ ಜಂಪ್, ಹೈ ಜಂಪ್ ಎಲ್ಲ ಕ್ರೀಡೆಗಳಿದ್ದಾವೆ.
ಹಾಂ ಹ್ಮ್ ಹ್ಮ್
ಆ ಒಂದು ವಯಸ್ಸಿಗೆ ತಕ್ಕಂತೆ ಕ್ರೀಡಾಕೂಟಗಳನ್ನು ಆಯೋಜಿಸಿರ್ತಾರೆ.
ಎಲ್ಲ ಕ್ರೀಡಾ ಕೂಟದಲ್ಲಿ ಭಾಗವಹಿಸ್ತಕ್ಕಂಥ ಶಿಕ್ಷಕರಿಗೆ ಎಲ್ಲ ಕ್ರೀಡಾ ಆಟಿಕೆಗಳು, ಪೀಠೋಪಕರಣಗಳು ಇವೆಲ್ಲ, ಕ್ರಿಕೆಟ್ ಬಾಲು, ತೋ ಥ್ರೋಬಾಲ್, ವಾಲಿಬಾಲ್ ಯಾರು ಕೊಡಿಸ್ತಾ ಇದ್ದಾರೆ?
ಎಲ್ಲ
ಈಗ ಯಾರು ಆಯೋಜನೆ ಮಾಡ್ತಕ್ಕಂಥದ್ದು
ಇದು ಎಲ್ಲ ಕ್ರೀಡಾ ನೆಹರು ಕ್ರೀಡಾಂಗಣ ಬೀದರ್ನಿಂದ ಆಯೋಜಿಸ್ತಾ ಕೊಡ್ತಾ ಇದ್ದಾರೆ.
ಕೊಡಿಸ್ತಾ ಇದ್ದಾರೆ? ಎಲ್ಲ ಆಯೋಜನೆ ಮಾಡಿ ಕೊಡ್ತಾ ಇದ್ದಾರೆ.
ಇದನ್ನ
ಒಂದು ದಿವಸ ನಡೀತಾ ಇದೆ, ಎರಡು ದಿವಸ ನೆಹರು ಕ್ರೀಡಾಂಗಣ ಬೀದರ್.
ಎರಡು ದಿವಸ, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಇದೇ ಇದೇ ಮಾರ್ಚ್ ಇಪ್ಪತ್ತು.
ತಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್ ಕಣಜಿ. ನಿವೃತ್ತಿ ದೈಹಿಕ ಶಿಕ್ಷಕರ ಪರವಾಗಿ ಈಗ ತಾವು ಸೇವೆಯಲ್ಲಿರುವಂಥ ಎಲ್ಲ ದೈಹಿಕ ಶಿಕ್ಷಕರು ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
कर्नाटक राज्य, तेलंगाना व महाराष्ट्र के सीमा पर रहने वाला कर्नाटक के बीदर सिटी, बीदर नगर, बीदर जिला, बीदर जिला केंद्र के अक्का महादेवी कॉलेज से केवी जाने वाले रास्ते में श्री तिरुमला सिल्क सेंटर, मेगा सिल्क सेंटर बीदर, यहाँ पर आइए और सब तरह के कपड़े ले जाइए। श्री तिरुमला सिल्क सेंटर बीदर, आइए एक बार भेंट दीजिए, आइए।
K S R T C society ಚುನಾವಣೆ ಸಹಕಾರ ಪತ್ತಿನ ಒಂದು ಉಪಾಧ್ಯಕ್ಷ ಮತ್ತು ಅಧ್ಯಕ್ಷರ ಚುನಾವಣೆ ನಡೆಯಿತು.
ಈಗಾಗಲೇ ನಮ್ಮದು ಬೈಲಾ ಪ್ರಕಾರ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ ಪ್ರತಿ ಸಲ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಶಾಂತಕುಮಾರ್ ದೋಸಾಳೆ ಅವರು ಚುನಾಯಿತರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ನಮ್ಮ ಎಲ್ಲ ಏಳು ಮಂದಿ ಅಭ್ಯರ್ಥಿಗಳಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇದು ಒಂದು ಧರ್ಮದ ಜಯ ಆಗಿದೆ. ಇದು ಏನಂದ್ರು ಧರ್ಮ ಅದ ಅಂತ ಹೇಳಿ ಇದು ಹೇಳಕ ಈ ಚುನಾವಣೆನೇ ಸಾಕ್ಷಿ ಅದ ಅಂತ ಹೇಳಿ ನಾ ಈ ಸಂದರ್ಭ ಹೇಳ್ಬೇಕಾಗ್ತದೆ ಬಂಧುಗಳೇ. ಹೀಗಾಗಿ ಒಂದು ಒಳ್ಳೆ ಯುವಕರ ಕೈಲಾಗ ಏನಂದ್ರೆ ಯುವಕನ ಕೈಲಾಗ ಇವತ್ತು ಸೊಸೈಟಿ ಕೊಟ್ಟಿದ್ದೆವು. ಇವತ್ತು ಏನಂದ್ರೆ ಮೂವತ್ತೊಂದು ಕೋಟಿ ಟರ್ನ್ ಓವರ್ ಆಗುವಂತ ಒಂದು ನಮ್ಮ ಸೊಸೈಟಿ ಇದೆ. ನಮ್ಮ ಟೈಗರ್ ಸರ್ ಆಗಲಿ, ನಮ್ಮದು ಪರಮೇಶ್ವರ್ ಅವರು, ಕಾರ್ತಿಕ್ ಸ್ವಾಮಿ ಅವರು, ಸಂಜೀವ್ ಕುಮಾರ್ ಚಿದ್ರಿ ಅವರು ಮತ್ತು ಇನ್ನುಳಿದ ಎಲ್ಲ ಡೈರೆಕ್ಟರ್ಗಳು ಎಲ್ಲರೂ ಒಂದು ಸಹಕಾರದಿಂದ ಇಂದು ಒಂದು ನವತರುಣ ಮತ್ತು ಯುವಕ ಒಂದು ಏನು ಒಂದು ಅವ್ರ ಕಪ್ಪು ಚುಕ್ಕಿಲ್ಲ ಅವ್ರ ಜೀವನದಾಗ. ಅವ್ರು ಏನಂದ್ರೆ ಈ ನಮ್ಮ ಸೊಸೈಟಿಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಎತ್ತರಕ್ಕೆ ಹೋಯ್ತಾರೆ ಅಂತೇಳಿ ನಾವೆಲ್ಲ ವಿಶ್ವಾಸ ಇಟ್ಕೊಂಡು ಅವ್ರಿಗೆ ತಯಾರು ಮಾಡಿದೆವು. ನಿನ್ನೆ ಅಪ್ಡೇಟ್ ಬಂದಿದ್ದಾರೆ ನ್ಯೂಸಲ್ಲಿ. ಇವ್ರು ನಿನ್ನೆ ನಮ್ಗೆ ಗೊತ್ತಾಗಿದ್ದು ನಿನ್ನಿಂದ ಅವ್ರು ಆಗ್ತಾ ಇದ್ದಾರೆ ಅಂತೇಳಿ. ಒಂದೇ ದಿವಸದಲ್ಲಿ ಒಂದು ಅಚ್ಚರಿಯ ನ್ಯೂಸ್ ಆಗಿದೆ. ಯಾವ ತರ ದಿಲ್ಲಿಯಲ್ಲಿ ಸಿ ಎಂ ರೇಖಾ ಗುಪ್ತಾ ಆಗಿದಳು, ಆ ತರ ಒಂದೇ ದಿನದಲ್ಲಿ ಏನಂದ್ರೆ ಇವತ್ತು ಕಾರಣೀಕರ್ತರಾಗಿದ್ದಾರೆ ಅವ್ರು ಸಿ ಎಂ ಅಂತ ಹೇಳ್ಬೋದು.
ಹಾಂ,
ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಂದಿರ ಉದ್ಘಾಟನಾ ಕಾರ್ಯಕ್ರಮದಿಂದ ಕ್ವಾರ್ಕೆ ಗ್ರಾಮದಲ್ಲಿ, ಬೀದರ್ ಜಿಲ್ಲೆ ಬಿ ಕ್ವಾರ್ಕೆ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಮಂದಿರ ಉದ್ಘಾಟನಾ ಕಳಸ ಹಾಗೂ ಮಾಳಿಂಗರಾಯ ಮೂರ್ತಿ ಹಾಗೂ ಕಳಸ ವಿವರಣಾ ಕಾರ್ಯಕ್ರಮ ಇರುತ್ತದೆ. ಅದರಿಂದ ನಮ್ಮ ಹಿರಿಯ ಕಾಂಗ್ರೆಸ್ ಹಿರಿಯ ಮುಖಂಡರಾಗಿರುವ ಸಂತೋಷ್ ಪಾಟೀಲ್ ಅಣ್ಣವರಿಗೆ ಇವತ್ತು ನಾವು ಒಂದು ವಿಸಿಟಿಂಗ್ ಕಾರ್ಡ್ ಕೊಡೋಕ್ಕೆ ಅವರಿಗೆ ಬೀದರ್ನಲ್ಲಿ ಬಂದಿದ್ದೇವೆ. ಅದರಲ್ಲಿ ಹಾಗೂ ಅಣ್ಣವರಿಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನು ನಮ್ಮ ಸಂತೋಷ್ ಅಣ್ಣವರಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾಗಿರೋ ಸಂತೋಷ್ ಅಣ್ಣವರಿಗೂ ಕೂಡ ಇವತ್ತು ಆಮಂತ್ರಣ ಪತ್ರಿಕೆಯನ್ನು ಕೊಡಲಾಗಿದೆ. ಅದರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾತ್ರೆ ಕಾರ್ಯಕ್ರಮಕ್ಕೆ ಬಂದು ಒಂದು ಬೀರಲಿಂಗೇಶ್ವರ ದೇವರ ಆಶೀರ್ವಾದ ಪಡೆದುಕೊಂಡು ಹಾಗೂ ಮಹಾಪ್ರಸಾದವನ್ನು ಸ್ವೀಕರಿಸಬೇಕೆಂದು ನಿಮ್ಮಲ್ಲಿ ಕಳಕಳಿ ವಿನಂತಿ.
ತಮ್ಮ ಹೆಸರು?
ಅಮರ್ ವಡ್ಗೈ.
ಪಿ ಕೆ ಪಿ ಎಸ್ ನೂತನಾಗಿ ಆಯ್ಕೆ ಆಗಿದ್ದಕ್ಕೆ ಅವ್ರಿಗೆಲ್ಲರೂ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಕಲ್ತು ಅವ್ರಿಗೆ ಅಭಿನ ಇದು ಮಾಡ್ತಾ ಸ್ವಾಗತ ಮಾಡ್ತಾ ಇದೀವಿ. ಅದಕ್ಕೆ ಎಲ್ಲರೂ ಕಲ್ತು ಮೀಟ್ ಆಗಿದ್ದಾರೆ.
ತಮ್ಮ ಹೆಸರು?
ಸಂತೋಷ್ ಪಾಟೀಲ್ ಸರ್.
ಅಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಬಂದ್ರು ನನ್ನ ಮಗಳು, ನನ್ನ ಸೊಸೆ ಸಮೃದ್ಧಿ ಬಂದಳ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.